ಸುರನರ ಮುನಿವರ ಆರತಿ ಉತಾರೆ ಜಯ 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 ಹನುಮ ಉಚಾರೆ. ಲಂಕಾಚಾರಿ ಅಸುರ ಸಂಹಾರೆ ಜೋ ಹನುಮಾನ್ ಕಿ ಆರತಿ ಪಾವೆ ವಸಿ ವೈಕುಂಠ ಪರಮ ಪದ ಪಾವೆ.
ಮೊದಲಿಗೆ ಎಲ್ಲರಿಗೂ ಹನುಮ ಜಯಂತಿ ಹಬ್ಬದ ಶುಭಾಶಯ.
ಪ್ರತಿ ವರ್ಷದ
ಮೊದಲಿಗೆ ಎಲ್ಲರಿಗೂ ಹನುಮ ಜಯಂತಿ ಹಬ್ಬದ ಶುಭಾಶಯಗಳು. ನಾವು ಇಲ್ಲಿ ಮುನೇಶ್ವರ ನಗರದ ಅಭಯಸ್ವಾಮಿ ದೇವಸ್ಥಾನದ ಧರ್ಮದರ್ಶಿಗಳ ವತಿಯಿಂದ ಅಂದ್ಬಿಟ್ಟು ಪ್ರತಿ ವರ್ಷದಂತೆ ಈ ವರ್ಷನೂ ನಾವು ಹನುಮ ಜಯಂತಿಯಲ್ಲಿ ನಿವಾಸಿಗಳು, ಸ್ಥಳೀಯ ಮುಖಂಡರುಗಳು ಮತ್ತು ಸ್ನೇಹಿತರ ವೃಂದದವರಿಂದ ಪ್ರತಿ ವರ್ಷ ಈ ವರ್ಷನೂ ದೇವರ ಕಾರ್ಯಕ್ರಮ ಮಾಡ್ಕೊಂಡು ಬರ್ತೀವಿ. ಅಭಿಷೇಕ ಮತ್ತು ಹೋಮ ಆಗಿದೆ. ಈ ದಿನ ಬೆಳಗ್ಗೆ ಏಳು ಗಂಟೆಗೆ ಮಹಾಮಂಗಳಾರತಿ ಪದವಿನಿಯೋಗ ಆಗ್ತದೆ. ಸಂಜೆ ಐದು ಗಂಟೆಗೆ ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದೀವಿ ಜನಗಳ ಸಹಕಾರದಿಂದ ಮಾಡ್ತೀವಿ.
ಅಣ್ಣ, ವರ್ಷ ವರ್ಷ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಅದ್ರ ಬಗ್ಗೆ.
ಅದು ಈ ಸ್ಥಳದ ಮತ್ತೆ ಇಲ್ಲಿನ ಶ್ರೀಮಾತೆಯವರೆಲ್ಲ ಅವರು ಎಲ್ಲ ಕಷ್ಟಪಟ್ಟು ಇವತ್ತು ಈ ಮಟ್ಟಕ್ಕೆ ಬಂದಿದ್ದಾರೆ.
ಜನ ಕೇಳಿಲ್ವಾ?
ಅವ್ರ ಅನ್ನಕ್ಕೆ ನಾವು ಅನ್ನ ಇಲ್ದಲೆ ನಮ್ಮ ತಾಯಿ ನಾವು ನಮ್ಮ ಅಜ್ಜಿ ಮನೆ ಇದ್ದಂಥವ್ರು. ಅನ್ನದ ಬೆಲೆ ಗೊತ್ತೇ ಆಗೋದಿಲ್ಲ. ಒಂದು ಹೊತ್ತು ಊಟ ಕೊಟ್ರೆ ಆ, ಏನೋ ಬಿಡಪ್ಪ ಅಂತ.
ಎಲ್ರಿಗೂ ಹನುಮ ಜಯಂತಿ ಶುಭಾಶಯಗಳು. ಆಂಜನೇಯ ಸ್ವಾಮಿ ಎಲ್ಲರಿಗೂ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ. ಪ್ರಳಯವೇ ನಡೆಯಲಿ, ಅಸುರರ ಎದುರಿಸು, ಗಗನವೇ ಜರುಗಲಿ, ಗಡಗಡ ನಡುಗಿಸು, ಧರ್ಮ ಉಳಿಸೋ, ಸತ್ಯ ಮೆರೆಸೋ, ವಜ್ರದೇಹಿ ಬಾರೋ.
ದೇವಸ್ಥಾನ ಇದು ತುಂಬ ಚಿಕ್ಕದಿತ್ತು. ಅರುಣ್ ಗೌಡರು ಮುಂದೆ ಬಂದಾದ ಮೇಲೆ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿ ಆವತ್ತಿನಿಂದ ಇದುವರೆಗೂ ಕೂಡ ಅನ್ನದಾನವನ್ನು ಪ್ರತಿ ವರ್ಷದಂತೆ ನಡೆಸ್ಕೊಂಡ್ ಬರ್ತಾನೆ ಇದ್ದಾರೆ. ವರ್ಷ ವರ್ಷ ಜಾಸ್ತಿ ಆಗ್ತಾ ಇದೆ. ಆ, ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಮಾಡ್ತಾ ಇದೀವಿ. ಬರೋ ವರ್ಷಗಳಲ್ಲೂ ಕೂಡ ಭಗವಂತ ಅವರಿಗೆ ಶಕ್ತಿಯನ್ನ ಕೊಟ್ಟು ಇದೇ ರೀತಿ ಅನ್ನದಾನವನ್ನು ನಡೆಸ್ಕೊಂಡು ಹೋಗೋದಕ್ಕೆ ಶಕ್ತಿ.
ನಮ್ಮೂರ ಕಾಯೋ ದೊರೆಯೇ ನಿನಗೆ ಎಲ್ಲಿಂತ ಮಮಕಾರ, ಕಣ್ಣೀರ ಒರೆಸೋ ಪ್ರಭುವೇ ನಿನಗೆ ಆದ್ಯಾವ್ರೆ ಜೊತೆಗಾರ. ಸಾವಿರ ಜನ್ಮ ಬಂದಾಗೂ ಸಾಕುವ ನಾಯಕ ನೀನಾಗು. ರೇ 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 ಬಜರಂಗಿ ಎರೆ ರೇ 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 ಪುಣ್ಯಾತ್ಮನೇ.
ನೀ ನಿಜವಾಗಿ. ಎರೆ ರೇ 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 ಬಜರಂಗಿ, ಎರೆ ರೇ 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 ಶಿವನೇ ಸೋಲುವ ಶಿರಬಾಗಿ.